ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಭಾರತದ ಪಾಲಿಗಂತೂ ತುಂಬ ಪುಣ್ಯ ದಿನ. ಯಾಕೆ ಅಂತಂದರೆ ಇಂಥ ಮನುಷ್ಯ ಒಬ್ಬ ತಂದೆ ತಾಯಿ ಹೊಟ್ಟೆನಲ್ಲಿ ಹುಟ್ಟಬೋದ ಅಂತನ್ನೋದೇ ನನಗೆ ಇವತ್ತಿಗೂ ಜೀರ್ಣಿಸ್ಕೊಳ್ಳೋಕ್ಕಾಗಲ್ಲ. ಹುಟ್ಟಿದರೆ ಅದು ಸತ್ಯ, ಬಟ್ ಆದರೆ ಇಂಥವ್ರಿಗೂ ಕೂಡ ಮನುಷ್ಯರೇ ಜನ್ಮ ಕೊಡ್ತಾರ ಅಂತನ್ನುವಂಥದ್ದು ನನಗೆ ತುಂಬ ಕಾಡುವಂಥ ಒಂದು ವಿಚಾರ. ಒಬ್ಬ ಮನುಷ್ಯ ಕೇವಲ ಮೂವತ್ತೊಂಬತ್ತುವರೆ ವರ್ಷಕ್ಕೆ ಭಾರತದ ಇತಿಹಾಸ, ಪ್ರಸ್ತುತ ಹಾಗೂ ಭವಿಷ್ಯ ಈ ಮೂರೂ ಕಾಲದ ಅಗಾಧ ಜ್ಞಾನವನ್ನು ಹೊಂದಿದಂತಹ ನಮ್ಮ ಭಾರತವನ್ನ ತುಂಬ ಮೇಲ್ಪಂಕ್ತಿಯಲ್ಲಿ ತಗೊಂಡೋಗಿ ಕೂರಿಸ್ಬೇಕು ಅಂತನ್ನುವಂಥ ಅಗಾಧ ಚಿಂತನೆ ಇಟ್ಕೊಂಡಿದ್ದಂಥ ಒಬ್ಬ ವ್ಯಕ್ತಿ. ಇಡೀ ದೇಶದಲ್ಲಿ ಕೇವಲ ನೂರು ಜನ ಯುವಕರನ್ನ ನನಗೆ ಕೊಡಿ, ಅದು ಎಂಥ ವ್ಯಕ್ತಿಗಳವರು. ಯಾರೋ ದಿನ ಕೈ ಕೊಟ್ರೆ ಎಣ್ಣೆ ಕುಡ್ಕೊಂಡು ಒಂದೆರಡು ಪ್ಯಾಕ್ ಸಿಗರೇಟ್ ಸೇದ್ಕೊಂಡು ಬೆಳಗಿನ ಸಂಜೆವರೆಗೆ ಇಸ್ಪೆಟ್ ಆಡ್ಕೊಂಡು ಅನೈತಿಕ ಚಟುವಟಿಕೆಯಲ್ಲಿ ತೊಡಿಕೊಂಡು ಇನ್ನೇನೋ ಕೆಲಸ ಮಾಡ್ಕೊಂಡಿರುವಂಥ ಯುವಕರು ಯುವತಿಯರೆಲ್ಲ, ಅವ್ರು ಕೇಳಿದಂಥ ಯುವಕರು ಎಂಥವ್ರು ಅಂತಂದ್ರೆ ಕಬ್ಬಿಣದ ಮಾಂಸಖಂಡ, ಉಕ್ಕಿನ ನರಮಂಡಲ ಹಾಗೂ ಮಿಂಚಿನ ಬುದ್ಧಿಶಕ್ತಿ. ಇಂಥ ನೂರು ಜನ ಯುವಕರನ್ನ ನಾನು ಕೊಡಿ, ಭಾರತದ ಭವಿಷ್ಯವನ್ನ ನಾನು ಬದಲಿಸ್ತೀನಿ ಅಂತ ಹೇಳ್ತಾರೆ. ಏನು ನಮ್ಮ ಭಾರತದಲ್ಲಿ ಸಾವಿರಾರು ವರ್ಷಗಳಿಂದ ನಡ್ಕೊಂಬಂದಂತಹ ಜಾತಿ ವ್ಯವಸ್ಥೆ, ಮೇಲು ಕೀಳು, ಅವೈಜ್ಞಾನಿಕತೆ, ಮೌಢ್ಯತೆ, ಮೂಢನಂಬಿಕೆ, ಬಡತನ, ಇದರ ಎಲ್ಲದರ ವಿರುದ್ಧ ತುಂಬಾ ಕಟುವಾಗಿ ತನ್ನದೇ ರೀತಿಯಲ್ಲಿ ತನ್ನದೇ ಭಾಷೆಯಲ್ಲಿ ಟೀಕಿಸಿದಂತಹ, ಪ್ರತಿಕ್ರಿಯಿಸಿದಂತಹ ಒಬ್ಬ ಬೆಂಕಿ ಸಂತ, ಬಿರುಗಾಳಿ ಸಂತ, ಆಧ್ಯಾತ್ಮಿಕ ಸೂರ್ಯ, ನನ್ನ ತನು ಮನದಲ್ಲಿ ಬೆರೆತಂತಹ, ಯಾವತ್ತಿಗೂ ಮುಳುಗದಂತಹ, ಯಾವತ್ತಿಗೂ ಸಾವಿಲ್ಲದಂತಹ ವಿಚಾರ ವಿಶ್ವ, ಭಾರತದ ಯುವಶಕ್ತಿ, ನಮ್ಮೆಲ್ಲರ ಪಾಲಿನ ಆಶಾಕಿರಣ ಸ್ವಾಮಿ ವಿವೇಕಾನಂದರ ನೂರ ಅರವತ್ಮೂರನೇ ವರ್ಷದ ಜನ್ಮದಿನ ಇವತ್ತು. ಅವ್ರು ಹೇಳಿದಂಥ ಒಂದು ಮಾತು ತುಂಬ ಇಷ್ಟ ನನಗೆ. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ, ಇದು ಅವರ ಧ್ಯೇಯವಾಕ್ಯ. ಆ ಗುರಿ ಮುಟ್ಟಬೇಕಾದ್ರೆ ಸಾವಿರ ಸಲ ಪ್ರಯತ್ನ ಮಾಡಿ ಸೋತ್ರೂ ಕೂಡ ಸಾವಿರದ ಒಂದನೇ ಸಲನೂ ಪ್ರಯತ್ನನೇ ಮಾಡಿ ಗೆಲ್ಲಬೇಕು ನೀನು ಅಂತ ಹೇಳ್ತಾರೆ. ನಮ್ಮ ಕನಸು ಈಡೇರಬೇಕು ಅಂತಂದರೆ ನಾವು ಏನೂ ಮಾಡಬೇಕಾಗಿಲ್ಲ, ಬಲವಾದ ಪ್ರಯತ್ನ, ನಮ್ಮಲ್ಲಿರುವಂಥ ಶಕ್ತಿ, ಸಾಮರ್ಥ್ಯ, ಶ್ರಮ ಪ್ರತಿಯೊಂದನ್ನು ಆ ಒಂದ್ರ ಮೇಲೆ ಫೋಕಸ್ ಮಾಡಿ ನಿಮಗೆ ಗೆಲುವು ಸಿಕ್ಕಲಿಲ್ಲ ಅಂತಂದರೆ ನೀವು ನನ್ನನ್ನು ಕೇಳಿ ಅಂತ ಹೇಳುವಂಥ ಒಬ್ಬ ಭಾರತದ ದೈತ್ಯ ಶಕ್ತಿ ಸ್ವಾಮಿ ವಿವೇಕಾನಂದರು. ನಾನು ಹುಟ್ಟಿದ ಶತಮಾನದಲ್ಲೇ ಬದುಕಿದ್ದಂತಹ ದೇವಮಾನವ. ನಿನ್ನತ್ರ ಸಾವಿರ ಕೋಟಿ ಇದ್ದು ಪಕ್ಕದ ಮನೆಯನ್ನು ಬಡತನದಿಂದ ಹಸಿವಿನಿಂದ ಸಾಯ್ತಿದ್ರೆ ಅಷ್ಟಿದ್ದೂ ಕೂಡ ಏನು ಪ್ರಯೋಜನ ಅಂತ ಹೇಳ್ತಾರೆ. ಪ್ರಪಂಚದ ಯಾವುದೇ ವ್ಯಕ್ತಿ ಮಾತಲ್ಲಿ ಕೌಂಟ್ರ್ ಕೊಡೋಕೆ ಬಂದರೆ ಕ್ಷಣಾರ್ಧದಲ್ಲೇ ಆ ಕೌಂಟ್ರನ್ನ ಎನ್ಕೌಂಟ್ರ್ ಮಾಡೋ ತಾಕತ್ತಿದ್ದಂಥ ವ್ಯಕ್ತಿ ಸ್ವಾಮಿ ವಿವೇಕಾನಂದರು. ನಮ್ಮ ಸನಾತನ ಪರಂಪರೆ ಏನಿದೆ ಅದರ ಮೇರು ಪರ್ವತ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಖುಷಿ ಆಯ್ತದೆ. ನಿಮ್ಮ ಒಂದು ನಡೆ ನುಡಿ ಇಡೀ ದೇಶದ ಯುವಕರಿಗೆ, ಜೊತೆಗೆ ರಾಜಕಾರಣಿಗಳಿಗೆ, ಸಿನಿಮಾದವ್ರಿಗೆ, ಪ್ರತಿಯೊಂದು ಸ್ತರದ ಜನಗಳಿಗೂ ಸ್ಫೂರ್ತಿಯಾಗಿರಲಿ. ಕೆಟ್ಟದ್ದನ್ನು ಆದಷ್ಟು ತ್ಯಜಿಸುವ, ಒಳ್ಳೆದನ್ನು ಮಾಡ್ತಾ ಹೋಗುವ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಮನದ ದೇವರು ಸ್ವಾಮಿ ವಿವೇಕಾನಂದರಿಗೆ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತಾ ಪ್ರೇಮ್ ಕುಮಾರ್ ನೇರಳೆಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ.